ಕ್ರಿಕೆಟ್ ಆಡಲು ಹೋಗಿದ್ದ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಏನೋ ಕ್ರಿಕೆಟ್ ಆಡಲು ಹೋಗಿದ್ದಂತ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವಂತದ್ದು. ಎಚ್ ಡಿ ಕೋಟೆ ತಾಲೂಕಿನ ವಡ್ರಗುಡಿ ಗ್ರಾಮದ ದಿವ್ಯ ಕುಮಾರ್ ಸಾವನ್ನಪ್ಪಿರುವಂತಹ ಯುವಕ.
ಸಬ್ ಇನ್ಸ್ಪೆಕ್ಟರ್ನ ಒಳಗೆ ಹೋಗಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ನಾನು ಹ್ಯಾಂಡಲ್ ಮಾಡ್ತೀನಿ, ಆ ಹುಡುಗ ನ್ಯಾಯ ಕೊಡ್ತೀನಿ ಅಂದ್ಬಿಟ್ಟು ನಮ್ಗೆ ಭರವಸೆ ಕೊಟ್ಟಿದ್ದಾರೆ ಸರ್. ನಮಗೆ ನ್ಯಾಯ.
ಬೀಚಿನಲ್ಲಿ ಗ್ರಾಮಸ್ಥರೆಲ್ಲರೂ ಸುಮಾರು ಒಂದು ನಾಲ್ಕೈದು ಜನ ನಮ್ಮ ಕಚೇರಿಗೆ ಬಂದಿದ್ರು. ಒಬ್ಬೊಬ್ಬರು ಒಂದೊಂದು ರೀತಿ ಮಾಹಿತಿ ಕೊಟ್ಟದ್ದು ನೋಡಿ ನಾವು ಆ ಕ್ಷಣದಲ್ಲಿ ನಾವು ಎಸ್ ಪಿ ಸಾಹೇಬರು ವಿಷ್ಣುವರ್ಧನ್ ಅವ್ರಿಗೆ ಕರೆ ಮಾಡಿದಾಗ ಯಾರೂ ಸಹ ಬಡವರು ತಾಸರ ಅವ್ರಿಗೆ ಬಡವ್ರದ್ದು ಒಂದು ಸಮಸ್ಯೆ ಏನೇ ಆಗಿದ್ರು ಒಂದು ಅದು ಏನೇ ಆಗಲಿ, ಯಾವುದೇ ಗಲಾಟೆ ಆಗಲಿ, ಏನೇ ಆಗಲಿ, ಈ ಅಧಿಕಾರಿಗಳು ಬೇಜವಾಬ್ದಾರಿತನ ಇವತ್ತು ಒಂದು ಕುಟುಂಬಕ್ಕೆ ನುಂಗಲಾರದ ತುತ್ತಾಗಿ ಪರಿಣಮಿಸ್ತಾ ಇದೆ. ದಯಮಾಡಿ ಕಾನೂನು ಸುವ್ಯವಸ್ಥೆ ಕಾಪಾಡಲಿಲ್ಲ ಅಂದರೆ ಈ ನಾಡಲ್ಲಿ ಮತ್ತೆ ನಾವು ಯಾರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗಲ್ಲ. ಇವತ್ತು ಏನು ಆ ಕುಟುಂಬಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಕಾನೂನು ರೀತಿ ಕ್ರಮ ಕಾನೂನು ಕ್ರಮ ಕೊಂಡು ಕೈಗೊಂಡು ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿಲ್ಲ ಅಂದರೆ ಮುಂದೆ ಇದಕ್ಕೆ ಯಾರು ಕಡಿವಾಣ ಹಾಕಕ್ಕಾಗಲ್ಲ.
ಎಲ್ಲ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳೇ ಈ ಪ್ರಕರಣ ಮುಚ್ಚಾಕೋ ಪ್ರಯತ್ನ ಮಾಡ್ತಿದಾರಂತೆ.
ಅಲ್ಲ, ಇವರು ಈಗ ನೋಡಿ, ಈಗ ನೊಂದ ಕುಟುಂಬದವ್ರು ಹೇಳ್ತಿರೋದಕ್ಕೂ ಅಧಿಕಾರಿಗಳು ಹೇಳ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಸಂಬಂಧ ಇಲ್ಲ ಅಂದ್ರೆ ಇವರು ಕಾನೂನು ಸುವ್ಯವಸ್ಥೆ ಆ ರೀತಿ ಕಾಪಾಡ್ತಾ ಇದ್ದಾರೆ. ಕಾನೂನು ಯಾರ ಪರ ಇದೆ, ಯಾರ ಕೈಗೊಂಬೆಯಾಗಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ? ನಮ್ಗೆ ನೋವಾಗ್ತಾ ಇದೆ. ಇವತ್ತು ಆ ಮಕ್ಕಳು ಎಷ್ಟೆಷ್ಟು ವರ್ಷ ರೀ ಮಕ್ಕಳಿಗೆ? ಐದು ವರ್ಷ ಏಳು ವರ್ಷದವ್ರು ಅಂದ್ರೆ ಅವ್ರ ಜೀವನಕ್ಕೆ ತುಂಬಿಸೋರು ಯಾರು? ಅವ್ರನ್ನ ಈ ಸಮಾಜದಲ್ಲಿ ಮೇಲ್ ತರೋರು ಯಾರು? ದಯಮಾಡಿ ಮಾನ್ಯ ಗೃಹ ಸಚಿವರೇ, ನೀವು ವಿಫಲತೆ ಆಗಿದ್ರಿ, ಗೃಹ ಸಚಿವರಾಗಿ ವಿಫಲತೆ ಆಗಿದ್ರಿ. ಈ ಕೂಡಲೇ ನೀವು ನಿಜವಾಗ್ಲೂ ದಲಿತ ಸಮಾಜದಲ್ಲಿ ನೀವು ಹುಟ್ಟಿ ನೀವು ಗೃಹ ಸಚಿವರು ಆಗಿರೋದೇ ಆಗಿದ್ರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ನೀವು ಪಾಲಿಸೋದೇ ಆಗಿದ್ರೆ ಈ ಕೂಡಲೇ ಒಂದು ಆಜೆ ಆದೇಶ ಹೊರಡಿಸಿ ಕಾನೂನು ಸುವ್ಯವಸ್ಥೆ ಯಾವ ಅಧಿಕಾರಿಗಳು ಕಾಪಾಡಲ್ಲ, ಯಾರು ಉಲ್ಲಂಘನೆ ಮಾಡ್ತಾರೆ ಅವ್ರನ್ನ ಕೆಲಸದಿಂದ ಶಾಶ್ವತವಾಗಿ ವಜಾಗೊಳಿಸಿ, ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ತೊಲಗಿ. ನೀವು ನಿಮ್ಮಂತ ಪಾಪಿಗಳು ಅಧಿಕಾರದಲ್ಲಿ ಇರೋದ್ರಿಂದ ಇವತ್ತು ನೊಂದ ಕುಟುಂಬಕ್ಕೆ ನ್ಯಾಯ ಸಿಗ್ತಾ ಇಲ್ಲ, ನ್ಯಾಯ ಸಿಗ್ತಾ ಇಲ್ಲ. ಅವ್ರು ಹೇಳ್ತಿರೋದು ನೋಡಿದ್ರೆ ನಮ್ಗೆ ನೋವು ನಮ್ಗೆ ತಡೆಯಕ್ಕಾಗ್ತಾ ಇಲ್ಲ. ನಾವು ನಾವೇನಾದ್ರೂ ಅಧಿಕಾರದಲ್ಲಿ ಇದ್ದಿದ್ರೆ ನಾವು ನಿಜವಾಗ್ಲೂ ನೂರಕ್ಕೆ ಸಾವಿರ ಪಟ್ಟು ಭೇದಿಸ್ತೇವೆ, ನೊಂದವ್ರಿಗೆ ನ್ಯಾಯ ಸಿಗ್ತೇವೆ. ನೀವು ಅಧಿಕಾರದಲ್ಲಿ ಇದ್ಕೊಂಡು ನಾವೆಲ್ಲ ಕಟ್ಟುವಂತ ತೆರಿಗೆ ಸಂಬಳ ತಗೊಂಡು ಕಾನೂನಾತ್ಮಕವಾಗಿ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾಳೆ ಈ ಶಾಪ ನಿಮ್ಮ ಮಕ್ಕಳನ್ನ ಬಿಡಲ್ಲ, ನೊಂದವ್ರ ಶಾಪ ಯಾರನ್ನೂ ಬಿಡಲ್ಲ. ಅನುಭವಿಸ್ತಾ ಇದ್ರಿ ನೀವು, ನೋಡ್ತಾ ಇದ್ರಿ ನೀವು ಸಮಾಜ ಯಾವ ರೀತಿ ಹೋಗ್ತಾ ಇದೆ, ಕಾನೂನು ಸುವ್ಯವಸ್ಥೆ ಯಾವ ರೀತಿ ಹಾಳಾಗ್ತಾ ಇದೆ ಅಂತ. I P L ದಂಧೆ ಏನು ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನ ಅನ್ವಯ ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಕಠಿಣವಾದಂತ ಕಾನೂನು ಕ್ರಮ ಕೈಗೊಂಡು ಅವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ.